ಅಸ್ಸಲಾಮು ಅಲೈಕುಮ್, ನಮಸ್ಕಾರ ಫ್ರೆಂಡ್. ನೋಡಿ, ನನ್ನ ಮಗ ಶನಿವಾರ ಬೆಳಗ್ಗೆ ಮಾರ್ನಿಂಗ್ಗೆ ಹೋಗ್ತಾ ಇದ್ದಾನೆ. ಚಪಾತಿ ಮಾಡಿಬಿಟ್ಟು ಕಿಸನ್ ಜಾಮ್ ಹಚ್ಬಿಟ್ಟು ಕೊಡ್ತಾಯಿದ್ದೀನಿ, ತಿಂದು ಹೋಗ್ತಾ ಇದ್ದಾನೆ. ಪಲ್ಯ ಮಾಡೋಕ್ಕೆ ಟೈಮ್ ಆಯಿತು ಅಂತೇಳಿ ಕಿಸನ್ ಜಾಮ್ ಎಲ್ಲ ಹಚ್ಬಿಟ್ಟು ರೋಲ್ ಮಾಡಿ ಕೊಟ್ಟರೆ ತಿಂದುಬಿಟ್ಟು ಸ್ಕೂಲಿಗೆ ಹೋಗಿದ್ದಾನೆ. ಲೇಟಾಗುತ್ತೆ, ಸಾಕಿದೆ ಚ ಸರಿಯಾಗುತ್ತೆ ಅಂತೇಳಿ ತಿಂದು ಹೋಗಿದ್ದಾನೆ. ಬರೋಷ್ಟೊತ್ತಿಗೆ ಲೇಟಾಗುತ್ತೆ ಅಂತ ಈ ಥರ ಲೋ ರೋಲ್ ಮಾಡಿಕೊಟ್ರೆ ತಿಂದೋಗ್ತಾರೆ, ಮಕ್ಕಳಿಗೂ ಇಷ್ಟ ಆಗುತ್ತೆ. ಬ್ರೇಕ್ಫಾಸ್ಟು ಬೇಗನೂ ಆಗುತ್ತೆ. ಹಾಲು ಕುಡಿದ್ಬಿಟ್ಟು ತಿಂದು ಹೋಗ್ತಾ ಇದ್ದಾನೆ. ಚೆನ್ನಾಗಿದೆ ಅಂತಾನೆ, ತುಂಬ ಇಷ್ಟ ಅವನಿಗೆ ಈ ಥರ ರೋಲ್ ಮಾಡಿಕೊಟ್ರೆ. ಅದಾದಮೇಲೆ ಬೇಳೆ ಸಾಂಬಾರು ದಾಲ್ ಮಾಡ್ತಾಯಿದ್ದೀನಿ. ಗೀ ರೈಸ್ ದಾಲ್, ತೊಗರಿಬೇಳೆ, ಮೊಸರು ದಾಲು, ಹೆಸರುಬೇಳೆ ಹಾಕಿದ್ದೀನಿ. ಖಾರದ ಪುಡಿ, ಧನಿಯಾ ಪುಡಿ, ಗರಂ ಮಸಾಲೆ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಟೊಮೊಟೊ, ಸೊಪ್ಪು, ಜೀರಿಗೆ, ಚಕ್ಕೆ, ಲವಂಗ, ಏಲಕ್ಕಿ, ಈರುಳ್ಳಿ. ಇದು ಒಗ್ಗರಣೆಗೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಮೆಂತ್ಯ ಸೊಪ್ಪು, ಅರಿಶಿನ, ಎಣ್ಣೆ, ಉಪ್ಪು ಇದಕ್ಕೆ ಹಾಕಿದ್ದೀನಿ. ತೊಳೆದ್ಬಿಟ್ಟು ಮೊಸರು ದಾಲು, ತೊಗರಿಬೇಳೆ, ಹೆಸರುಬೇಳೆ ಮೂರು ಹಾಕಿದ್ದೀನಿ. ಬೆಳ್ಳುಳ್ಳಿ ಒಂದು ಬೆಳ್ಳುಳ್ಳಿ ಹಾಕ್ತಿದ್ದೀನಿ, ಒಂದೆರಡು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ, ಟೊಮೊಟೊ ಒಂದು ಟೊಮೊಟೊ ಹಾಕಿದ್ದೀನಿ, ಸ್ವಲ್ಪ ಸೊಪ್ಪನ್ನು ಹಾಕಿದ್ದೀನಿ, ಕೊತ್ತಂಬರಿ, ಸಬ್ಬಕ್ಕಿ, ಮೆಂತ್ಯ, ಕಾಸ ಸ್ವಲ್ಪ ಹಾಕಿದ್ದೀನಿ, ಟೇಸ್ಟ್ ಇರುತ್ತೆ ಅಂತ. ಸ್ವಲ್ಪ ಅರಿಶಿನ, ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಮೂರು ವಿಷಲ್ ತೆಗಿತೀನಿ ಕುಕ್ಕರ್ಗೆ ಹಾಕಿ. ದಾಲ್ಗೆ ಅದು ಇದು ಗೀ ರೈಸ್ಗೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಹಾಕ್ಬಿಟ್ಟು ಚಕ್ಕೆ ಲವಂಗ ಹಾಕ್ಬಿಟ್ಟು ಒಂದೆರಡು ಸ್ಪೂನಷ್ಟು ಜೀರಿಗೆ ಹಾಕಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಹಾಕ್ತೀವಿ ಒಂದೆರಡು, ಈರುಳ್ಳಿ ಎರಡು ಈರುಳ್ಳಿ ಹಾಕಿದ್ದೀನಿ.
ರೋಸ್ಟ್ ಏನು ಬೇಡ, ಸ್ವಲ್ಪ ಫ್ರೈ ಆದರೆ ಸಾಕು. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಚೆನ್ನಾಗಿ ಮಿಕ್ಸ್ ಮಾಡಿರಿ. ಕೊತ್ತಂಬರಿ, ಪುದೀನ, ಮೆಂತೆ ಎಲ್ಲ ಸ್ವಲ್ಪ ಸ್ವಲ್ಪ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಎಷ್ಟು ಬೇಕಷ್ಟು ನೀರು ಹಾಕಿ ಜೀರಾ ರೈಸ್, ಉಪ್ಪು ಎರಡು ಸ್ಪೂನ್ ಉಪ್ಪು ಹಾಕಿದ್ದೀನಿ. ಅಕ್ಕಿ ಎರಡು ಗ್ಲಾಸ್ ಅಕ್ಕಿ, ಮೂರು ಗ್ಲಾಸ್ ನೀರು ಹಾಕಿದ್ದೀನಿ, ಮೂರುವರೆ ಗ್ಲಾಸು. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಎರಡು ವಿಷಲ್ ತೊಗೊತೀನಿ. ದಾಲ್ಗೆ ಎಣ್ಣೆ ಇಟ್ಬಿಟ್ಟು ಸಾಸಿವೆ ಹಾಕಿದ್ದೀನಿ, ಎರಡು ಮೂರು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ, ನಾಲ್ಕು ಒಣಮೆಣ್ಸಿನ್ಕಾಯಿ ಹಾಕಿದ್ದೀನಿ, ಬ್ಯಾಡಗಿ ಮೆಣಸಿನ್ಕಾಯಿ ಅದು ಒಂದು ಸ್ಮೆಲ್ಲಿಗಿರಲಿ ಅಂತ ಒಂದು ಬೆಳ್ಳುಳ್ಳಿ ಹಾಕಿದ್ದೀನಿ. ಎರಡು ಈರುಳ್ಳಿ ಹಾಕಿದ್ದೀನಿ. ಇದು ದಾಲು.
ಕರ್ಬೇವಿನ ಸೊಪ್ಪು ಹಸಿದು, ಅನ್ನ ಆಗಿದೆ. ಗೀ ರೈಸ್, ಜೀರಾ ರೈಸು, ಖಾರದ ಪುಡಿ, ಧನಿಯಾ ಪುಡಿ, ಗರಂ ಮಸಾಲೆ ಸ್ವಲ್ಪ ಫ್ರೈ ಮಾಡಿಬಿಟ್ಟು ದಾಲ್ ಬೆಂದಿರೋದು ಮ್ಯಾಶ್ ಮಾಡಿ ಇಟ್ಟಿದ್ದೀನಿ. ಮಸ್ ಮಸ್ತ್ಬಿಟ್ಟು ಅದು ಹಾಕ್ತಾಯಿದ್ದೀನಿ ನೋಡಿ, ದಾಲ್ ಬೇಯಿಸಿರೋದು. ಮಿಕ್ಸ್ ಮಾಡಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ. ಗಟ್ಟಿ ಬೇಕಾದ್ರೆ ಸ್ವಲ್ಪ ನೀರು ಹಾಕಿ, ನೀರು ಥರ ಬೇಕಾದ್ರೆ ಜಾಸ್ತಿ ನೀರು ಹಾಕ್ಕೊಳ್ಳಿ. ಉಪ್ಪು, ಇದು ಟೊಮೊಟೊ ನನ್ನ ಜೊತೆಲಿ ಹಾಕಿರಲಿಲ್ಲ, ಸಪ್ರೇಟ್ ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಹಾಕಿ ಮಾಡ್ತಿದ್ದೀನಿ. ಎರಡು ಟೊಮೊಟೊ ಹಾಕಿದ್ದೀನಿ, ಸ್ವಲ್ಪ ಹುಣಸೆ ಹುಳಿನೂ ಹಾಕಿದ್ದೀನಿ. ಉಪ್ಪು ಹಾಕ್ಬಿಟ್ಟು ಬೇಗ ಬೇಯುತ್ತೆ. ರೆಡಿ ಆಯಿತು ದಾಲ್. ನಮ್ಮ ಮನೇಲಿ ಖಾರ ತಿಂತಾರಂತೇಳಿ ಹಸಿಮೆಣ್ಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ, ಖಾರದ ಪುಡಿ ಎಲ್ಲ ಹಾಕಿದ್ದೀನಿ ನೋಡಿ. ದಾಲ್ ಸ್ವಲ್ಪ ಕುದ್ರೆ ರೆಡಿ ಆಗುತ್ತೆ. ಜೀರಾ ರೈಸ್ ರೆಡಿ. ಚೆನ್ನಾಗಿ ಆಗಿದೆ. ನಾನು ಸ್ವಲ್ಪ ನೀರು ಜಾಸ್ತಿ ಹಾಕ್ತೀನಿ ಮೆತ್ತಗಿರಲಿ ಅಂತ. ಕತ್ತಾಕ್ಬಿಟ್ಟು ಸ್ವಲ್ಪ ಮಿಕ್ಸ್ ಮಾಡಿದರೆ ಪೂರ ಮಿಕ್ಸ್ ಆಗುತ್ತೆ. ಸರ್ವ್ ಮಾಡ್ತಾಯಿದ್ದೀನಿ. ಗೀ ರೈಸ್ ದಾಲ್. ಬಿಸಿ ಗೀ ರೈಸ್ ದಾಲ್.
ದಾಲು ರೆಡಿಯಾಗಿದೆ. ರೆಡಿ ಆಯಿತು. ಗೀ ರೈ ಜೀರಾ ರೈಸ್ ದಾಲ್ ರೊಟ್ಟಿ. ನಾನು ಮಾಡೋದು ಇದೇ ಥರ, ನೀವು ಯಾವ ಥರ ಮಾಡ್ತೀರಾ ಕಮೆಂಟ್ ಮಾಡಿ. ಇದು ಈಸಿ, ಬೇಗ ಆಗುತ್ತೆ. ಇಷ್ಟ ಆದರೆ ಲೈಕ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೇಗಿತ್ತು ಅಂತ ಕಮೆಂಟ್ ಮಾಡಿ ಫ್ರೆಂಡ್. ಇದುವರೆಗೂ ಕಮೆಂಟ್ ಮಾಡಿ, ಲೈಕ್, ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ಧನ್ಯವಾದ. ನನ್ನ ಮಗ ಟೇಸ್ಟ್ ನೋಡಿ ಹೇಳ್ತಾ ಇದ್ದಾನೆ. ನನ್ನ ಮಗುಗೆ ಇಷ್ಟ ಆಗಿದೆ. ನಾನು ಮಾಡಿರೋ ದಾಲ್ ಜೀರಾ ರೈಸ್ ಹೇಗಿತ್ತು ಅಂತ ಹೇಳಿ. ರೆಡಿ. ಈರುಳ್ಳಿ ಮಾತ್ರ ಮಿಸ್ ಇಲ್ಲ ನನ್ನ ಮಗುಗೆ. ವಿಡಿಯೋ ನೋಡಿದ ಧನ್ಯವಾದ. Thank you for the watching. Love you.